ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕುಡಿದ ನಶೆಯಲ್ಲಿ ಹೆಂಡತಿಯರನ್ನು ಬದಲಾಯಿಸಿಕೊಂಡು ಮಜಾ ಮಾಡಿ ಸ್ವರ್ಗ ಸುಖ ಪಡೆದುಕೊಂಡ ಗೆಳೆಯರು. ಈಕೆಯ ಹೆಸರು ಮಾನಸಿ. ಕನ್ನಡಿ ಮುಂದೆ ನಿಂತುಕೊಂಡು ಮೇಕಪ್ ಮಾಡಿಕೊಳ್ಳುತ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಅವಳ ಗಂಡ ರಾಜ್ ಬಂದು ಆಕೆಯನ್ನ ಹಿಂದಿನಿಂದ ಹಗ್ ಮಾಡಿ, ನೀನು ಎಂದು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀಯಾ ಅಂತ ಹೇಳ್ತಾನೆ. ಆಗ ಮಾನಸಿ, ನಿನಗೆ ಯಾವಾಗ್ಲೂ ಪರಸ್ತ್ರೀಯರು ತಾನೇ ಚೆನ್ನಾಗಿ ಕಾಣೋದು ಅಂತ ಹೇಳ್ತಾಳೆ. ಆಗ ರಾಜ್, ಹಾಗೇನೂ ಇಲ್ಲ, ನೀನೇ ಎಲ್ಲರಿಗಿಂತ ಬ್ಯೂಟಿಫುಲ್ ಅಂತ ಹೇಳಿ ಆಕೆಯ ಜೊತೆ ಮುದ್ದು ಮಾಡೋದಕ್ಕೆ ನೋಡ್ತಾನೆ. ಆಗ ಮಾನಸಿ ಅವನನ್ನ ತಡೆದು, ಇವತ್ತು ನಿನ್ನ ಗೆಳೆಯ ಹಾಗೂ ಅವನ ಪತ್ನಿ ಬರ್ತಾರೆ ಅಂತ ತಾನೇ ಹೇಳಿದ್ದು ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಗುತ್ತೆ. ಬಾಗಿಲು ತೆಗೆದಾಗ ಅಲ್ಲಿ ತನ್ಮಯ್ ಹಾಗೂ ಅವನ ಪತ್ನಿ ಪ್ರಿಯಾ ಬಂದಿರ್ತಾರೆ. ಇವರಿಬ್ಬರು ನಗ್ತಾ welcome ಮಾಡ್ಕೊಳ್ತಾರೆ. ಆಗ ಪ್ರಿಯಾಳ ಬ್ಯೂಟಿಯನ್ನ ನೋಡಿ ರಾಜ್ನ ನಿಯತ್ತು ಹಾಳಾಗುತ್ತೆ. ನಂತರ ಎಲ್ಲರೂ ಪಾರ್ಟಿ ಮಾಡ್ತಾರೆ. ಆಗ ಅವರೆಲ್ಲರೂ ಮಾತಾಡುವಾಗ ಪ್ರಿಯಾ ಹಾಗೂ ರಾಜ್ನ ಯೋಚನೆಗಳು ಒಂದೇ ರೀತಿ ಮ್ಯಾಚ್ ಆಗುತ್ತೆ ಹಾಗೂ ತನ್ಮಯ ಹಾಗೂ ಮಾನಸಿಯ ಯೋಚನೆಗಳು ಮ್ಯಾಚ್ ಆಗ್ತಾ ಇರುತ್ತೆ. ಆಗ ರಾಜ್, ನಾವಿಬ್ಬರು ಎಲ್ಲೋ ತಪ್ಪಾಗಿ ಹುಡುಗಿಯರನ್ನ ಮದುವೆ ಆಗ್ಬಿಟ್ಟಿದೀವಿ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಜೋಕ್ ಮಾಡ್ತಾನೆ. ನಂತರ ರಾಜ್, ಇಲ್ಲಿ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಮ್ಯೂಸಿಕ್ ಹಾಕಿ ಪ್ರಿಯಾಳ ಜೊತೆ ಡ್ಯಾನ್ಸ್ ಮಾಡೋದಕ್ಕೆ ಶುರು ಹಚ್ಕೊಳ್ತಾನೆ. ಅವರಿಬ್ಬರು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ತನ್ಮಯ್ ಮಾನಸಿಯ ಪಕ್ಕ ಹೋಗಿ ಕೂರ್ತಾನೆ. ಅವರಿಬ್ಬರು ಹಗ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿರೋದನ್ನ ನೋಡಿದ ಮಾನಸಿ, ನಿಮಗೆ ಡ್ಯಾನ್ಸ್ ಮಾಡೋದಕ್ಕೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಆಗ ತನ್ಮಯ್, ಇಲ್ಲ, ನಿಮಗೂ ಇಷ್ಟ ಇಲ್ವಾ ಅಂತ ಕೇಳ್ತಾನೆ. ಆಗ ಆಕೆ, ನನಗೂ ಕೂಡ ಇಷ್ಟ ಇಲ್ಲ, ನನಗೆ ಪೇಂಟಿಂಗ್ ಅಂದ್ರೆ ಇಷ್ಟ, ಬನ್ನಿ ತೋರಿಸ್ತೀನಿ ಅಂತ ತನ್ನ ಬೆಡ್ರೂಮ್ಗೆ ಕರ್ಕೊಂಡು ಹೋಗಿ ತಾನು ಮಾಡಿರುವಂತಹ ಪೇಂಟಿಂಗ್ ಅನ್ನ ಅವನಿಗೆ ತೋರಿಸ್ತಾಳೆ. ಅದೇ ಸಮಯಕ್ಕೆ ಅವಳಿಗೆ ಕುತ್ತಿಗೆ ನೋವು ಬರುತ್ತೆ. ಆಗ ಸ್ವಲ್ಪ ನನಗೆ ಆ ಔಷಧಿನ ಹಚ್ಚಿ ಅಂತ ತನ್ಮಯ್ಗೆ ಹೇಳ್ತಾಳೆ. ಮೊದಲು ತನ್ಮಯ ಸಂಕೋಚಗೊಳ್ಳುತ್ತಾನೆ. ಆದರೂ ಡಾನ್ಸ್ ಮಾಡ್ತಾ ಇರುವವರನ್ನು ಡಿಸ್ಟರ್ಬ್ ಮಾಡಬಾರದು ಅಂತ ಅವನೇ ಹಚ್ಚೋದಕ್ಕೆ ಶುರು ಮಾಡ್ತಾನೆ. ಅದರಿಂದ ಮಾನಸಿಗೆ ಆನಂದ ಸಿಗೋದಕ್ಕೆ ಶುರುವಾಗುತ್ತೆ. ತನ್ಮಯ್ ಕೂಡ ಕಂಟ್ರೋಲ್ ಕಳ್ಕೊಂಡು ಅವಳ ಮೇಲೆ ಕೈಯಾಡಿಸೋದಕ್ಕೆ ಶುರು ಮಾಡ್ತಾನೆ. ಆಗ ಮಾನಸಿ ನೀನು ಸಖತ್ತಾಗಿ ಮೆಸೇಜ್ ಮಾಡು, ಮಸಾಜ್ ಮಾಡ್ತಿದ್ದೀಯಾ ಅಂತ ಹೇಳ್ತಾಳೆ. ಆಗ ನಾನು ಇನ್ನೂ ಚೆನ್ನಾಗಿ ಮಸಾಜ್ ಮಾಡ್ತೀನಿ ಅಂತ ಇನ್ನೂ ಹೆಚ್ಚು ಮಸಾಜ್ ಮಾಡೋದಕ್ಕೆ ತನ್ಮಯ್ ಶುರು ಮಾಡ್ಕೊಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ರಾಜ್ ಬಂದ್ಬಿಡ್ತಾನೆ. ಅವನನ್ನ ನೋಡಿ ಇಬ್ಬರು ಗಾಬರಿ ಆಗ್ತಾರೆ. ಆಗ ರಾಜ್ ಏನ್ ಮಾಡ್ತಿದ್ದೆ ನೀನು ಅಂತ ಕೇಳ್ತಾನೆ. ಆಗ ಮಾನಸಿ ನಡೆದಿದ್ದನ್ನ ಹೇಳ್ತಾಳೆ. ಆಗ ರಾಜ್ ಅದು ಹೇಗೆ ನೀನು ಇನ್ನೊಬ್ಬನ ಹೆಂಡತಿ ಬೆನ್ನಿಗೆ ಮಸಾಜ್ ಮಾಡ್ತಾ ಅದರಿಂದ ಮಜಾ ಪಡ್ಕೊಳ್ತಾ ಇದ್ದೀಯಾ ಅಂತ ಕೋಪದಲ್ಲಿ ಕೇಳ್ತಾನೆ. ಇದರಿಂದ ತನ್ಮಯ್ ಗಾಬರಿ ಆಗ್ತಾನೆ. ಆಗ ರಾಜ್ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ಅಯ್ಯೋ ನಾನು ಜೋಕ್ ಮಾಡ್ದೆ ಅಷ್ಟೇ ಕಣೋ, ನನಗೂ ಕೂಡ ಅರ್ಥವಾಗುತ್ತೆ ನೀನು ನನ್ನ ಪತ್ನಿಗೆ ಸಹಾಯ ಮಾಡ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾನೆ. ನಂತರ ತನ್ಮಯ್ ಅಲ್ಲಿಂದ ಹೋಗೋದಕ್ಕೆ ಡಿಸೈಡ್ ಮಾಡಿ ಪ್ರಿಯಾಳ ಬಳಿ ಬಂದು ನಡಿ ಹೋಗೋಣ ಮನೆಗೆ ಅಂತ ಹೇಳ್ತಾನೆ. ಆದರೆ ಪ್ರಿಯಾ ಚೆನ್ನಾಗಿ ಟೈಟ್ ಆಗ್ಬಿಟ್ಟಿರ್ತಾಳೆ. ಇಲ್ಲ, ನನಗೀಗ ಜರ್ನಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಬೇಕಾದ್ರೆ ಹೋಗು, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಹಠ ಮಾಡ್ತಾಳೆ. ನಂತರ ಆಕೆ ಒಳಗೆ ಹೋದ ಮೇಲೆ ಅಲ್ಲಿ ರಾಜ್ ಬರ್ತಾನೆ. ಆಗ ಅವನು ತನ್ಮಯನ ತಲೆ ಕೆಡಿಸೋದಕ್ಕೆ ಶುರು ಮಾಡ್ತಾನೆ. ಲೈಫ್ ತುಂಬಾ ಬೋರಿಂಗ್ ಆಗಿದೆ, ನೀನು ಇವತ್ತು ಇಲ್ಲೇ ಉಳ್ಕೋ, ನಾವಿಬ್ಬರು ಯಾಕೆ ಇಂದು ರಾತ್ರಿ ಪತ್ನಿಯರನ್ನ ಬದಲಾಯಿಸಿಕೊಳ್ಳಬಾರದು ಅಂತ ಕೇಳ್ತಾನೆ. ಆಗ ತನ್ಮಯ್ ಕೋಪಗೊಳ್ತಾನೆ. ಒಮ್ಮೆ ನನ್ನ ಪತ್ನಿಯನ್ನು ನೋಡು ಅಂತ ರಾಜ್ ಕೇಳ್ತಾನೆ. ಆಗ ಮಾನಸಿಯನ್ನ ತನ್ಮಯ್ ನೋಡ್ತಾನೆ. ಆದರೂ ಕೂಡ ಅವನು ರಾಜ್ನ ಕಪಾಳಕ್ಕೆ ಬಾರಿಸಿ ಇದು ನನಗೆ ಇಷ್ಟನೇ ಇಲ್ಲ ಅಂತ ಹೇಳ್ತಾನೆ. ಆಗ ರಾಜ್ ಸರಿ ಬಿಡು, ಪರವಾಗಿಲ್ಲ, ಯಾಕೆ ಹಾಳು ಮಾಡುವುದು, ಕುಡಿ ಅಂತ ಹೇಳಿ ಚೆನ್ನಾಗಿ ರಾಜ್ಗೆ ಕುಡಿಸುತ್ತಾನೆ. ಇತ್ತ ತುಂಬಾ ಟೈಟ್ ಆಗಿದ್ದ ಪ್ರಿಯಾ ಮಾನಸಿಯ ಬಳಿ ಬಂದು ನೈಟಿಯನ್ನು ಪಡೆದು ರೂಮ್ನಲ್ಲಿ ಹೋಗಿ ಮಾನಸಿಯ ಸಹಾಯ ಪಡೆದು ಮಲ್ಕೊಳ್ತಾಳೆ. ನಂತರ ಮಾನಸಿ ತನ್ಮೈಳ ಬಳಿ ಬರ್ತಾಳೆ. ಅವನು ಕುಡಿದು ಟೈಟಾಗಿ ಸೋಫಾ ಮೇಲೆ ಮಲ್ಕೊಂಡ್ ಬಿಟ್ಟಿರುತ್ತಾನೆ. ಅದೇ ಸಮಯಾವಕಾಶಕ್ಕಾಗಿ ಕಾಯ್ತಾ ಇದ್ದ ರಾಜ್ ಹೋಗಿ ಪ್ರಿಯಾಳ ಪಕ್ಕದಲ್ಲಿ ಮಲಗಿಬಿಡ್ತಾನೆ. ನಂತರ ಹೇಗೋ ತನ್ಮೈಗೆ ಸಪೋರ್ಟ್ ಕೊಟ್ಟು ಮಾನಸಿ ರೂಮಿಗೆ ಕರ್ಕೊಂಡು ಬಂದು ನೋಡಿದಾಗ ಅಷ್ಟರಲ್ಲಿ ಅವರಿಬ್ಬರು ಮಲಗಿರೋದನ್ನ ನೋಡಿದ ಮಾನಸಿಗೆ ಓ ಇವನು ನಾನು ಅನ್ಕೊಂಡು ಪ್ರಿಯಾಳ ಬಳಿ ಮಲಗಿ ಬಿಟ್ಟಿದ್ದಾನೆ, ಸರಿ ನಡಿ ನನ್ನ ರೂಮಿಗೆ ಹೋಗೋಣ ಅಂತ ತನ್ಮಯನನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸುತ್ತಾಳೆ. ಬೆಳಗ್ಗೆ ಎದ್ದು ಪ್ರಿಯಾ ನೋಡಿ ಶಾಕ್ ಆಗ್ತಾಳೆ. ನೀನು ಈ ರೂಮಿಗೆ ಹೇಗೆ ಬಂದೆ ಅಂತ ರಾಜ್ಗೆ ಬೈತಾಳೆ. ಆಗ ಅವನು ಕುಡಿದ ನಶೆಯಲ್ಲಿ ಬಂದು ಬಿಟ್ಟು ಇಟ್ಟಿದ್ದೀನಿ, ನೀನು ನನ್ನ ಪತ್ನಿಯ ನೈಟಿ ಬೇರೆ ಹಾಕಿದ್ದೆ ನೋಡು ಅಂತ ಹೇಳ್ತಾನೆ. ಅಷ್ಟರಲ್ಲಿಗೆ ಅದೇ ರೂಮನ್ನ ಓಪನ್ ಮಾಡಿಕೊಂಡು ಹಳ್ಳಿಯಲ್ಲಿದ್ದ ರಾಜನ ತಾಯಿ ಬಂದು ಬಿಡ್ತಾಳೆ. ಅವರಿಗೆ ಹೇಳದೆ ಇವನು ಮದುವೆ ಆಗ್ಬಿಟ್ಟಿರುತ್ತಾನೆ. ಇವನ ಪತ್ನಿ ಯಾರೆಂಬುದನ್ನು ಕೂಡ ಆಕೆ ನೋಡಿರುವುದಿಲ್ಲ. ಆಕೆ ಪ್ರಿಯಾಳನ್ನೇ ತನ್ನ ಸೊಸೆ ಅಂದುಕೊಂಡು ಬಿಡ್ತಾಳೆ. ಆಗ ರಾಜ್ ಕೂಡ ಪ್ರಿಯಾ ಸತ್ಯ ಹೇಳೋದನ್ನ ತಡೆದು ಬಿಡ್ತಾನೆ. ಆಮೇಲೆ ಒಂದೆರಡು ದಿನದ ಮಟ್ಟಿಗೆ ಇದನ್ನ ಮೈಂಟೈನ್ ಮಾಡು, ನಂತರ ನನ್ನ ತಾಯಿ ಹೋದ ಮೇಲೆ ನೀವು ನಿಮ್ಮ ಮನೆಗೆ ಹೋಗಿ ಅಂತ ಪ್ರಿಯಾಳನ್ನ ಕನ್ವಿನ್ಸ್ ಮಾಡ್ತಾನೆ. ನಂತರ ಇವರಿಬ್ಬರು ಮಾನಸಿಯ ರೂಮಿಗೆ ಬಂದ್ರೆ ಅಲ್ಲಿ ತನ್ಮಯ್ ಆಕೆ ಜೊತೆ ಮಲಗಿ ಬಿಟ್ಟಿರುತ್ತಾನೆ. ಎಚ್ಚರಗೊಂಡ ತನ್ಮಯ್ ಹಾಗೂ ಮಾನಸಿ ಇಬ್ಬರೂ ಶಾಕ್ ಆಗ್ತಾರೆ. ಆಗ ರಾಜ್ಗೆ ಹೊಡೆಯೋದಕ್ಕೆ ತನ್ಮಯ್ ಮುಂದಾಗ್ತಾನೆ. ಆಗ ರಾಜ್ ನನ್ನ ತಾಯಿ 2 ದಿನ ಇರ್ತಾರೆ ಅಂತ ಕೈ ಮುಗಿದು 2 ದಿನ ನಾಟಕ ಮಾಡೋದಕ್ಕೆ ಕೇಳಿಕೊಳ್ಳುತ್ತಾನೆ. ಮಾನಸಿ ಹಾಗೂ ಪ್ರಿಯಾ ಕೂಡ ತನ್ಮಯನನ್ನ ಒಪ್ಪಿಸಿ ಬಿಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ರಾಜನ ತಾಯಿ ಪ್ರಿಯಾಗೆ ಸೀರೆ ಕೊಟ್ಟು ಇದನ್ನ ಹುಟ್ಟಿಕೊಂಡು ಬಾ ಅಂತ ಕಳಿಸ್ತಾಳೆ. ಪ್ರಿಯಾ ಹುಟ್ಟಿಕೊಳ್ಳಬೇಕಾದರೆ ಬ್ಲೌಸ್ ಹುಕ್ಕನ್ನ ಹಾಕೋದಕ್ಕೆ ಹೋಗ್ತಾಳೆ. ಆಗ ತನ್ಮಯ್ಯನ ಬದಲು ರಾಜ್ ಅಲ್ಲಿಗೆ ಹೋಗಬೇಕಾಗುತ್ತೆ. ತನ್ಮಯ್ ಹಾಗೂ ಮಾನಸಿ ಬೇರೆ ವಿಧಿ ಇಲ್ಲದೆ ಅವರ ತಾಯಿಯ ಮುಂದೆ ನಿಂತುಕೊಂಡಿರುತ್ತಾರೆ. ನಂತರ ಬಾಗಿಲ ಬಳಿ ನಿಂತು ತನ್ಮಯ್ ಕೇಳಿಸಿಕೊಳ್ತಾ ಇರ್ತಾನೆ. ಇತ್ತ ಒಳಗೆ ಬಂದ ರಾಜ್ ನಿಯತ್ತು ಹಾಳಾಗಿರುತ್ತೆ. ಅವನು, ನಾನು ನಿನ್ನನ್ನ ಕಾಲೇಜಿನ ದಿನಗಳಿಂದಾನೆ ನಿನ್ನ ಮೇಲೆ ನನಗೆ ಕಣ್ಣಿತ್ತು, ಆದರೆ ನಿನ್ನನ್ನ ಪಡೆಯೋದಕ್ಕೆ ಆಗಿರಲಿಲ್ಲ. ಆದರೆ ನೀನು ನನ್ನ ಗೆಳೆಯ ತನ್ಮಯ ನನ್ನ ಮದುವೆಯಾದೆ, ಅದಕ್ಕಾಗಿನೇ ನಾನು ಪಾರ್ಟಿ ಕೊಡೋ ಪ್ಲಾನ್ ಮಾಡಿ ನಿನ್ನನ್ನ ಇಲ್ಲಿ ಕರೆಸಿದ್ದು. ದಯವಿಟ್ಟು ನನ್ನ ಈ ಆಸೆನ ಈಡೇರಿಸು ಅಂತ ಆಕೆಯನ್ನ ಬಲವಂತ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ನೀನು ಎಂತಹ ನೀಚ ಅಂತ ಪ್ರಿಯಾ ಬೈದಾಗ ನಿನ್ನ ಗಂಡನೇ ರಾತ್ರಿ ಬಂದು ಪತ್ನಿಯರನ್ನ ಬದಲಾಯಿಸುವಂತಹ ಪ್ಲಾನ್ ಮಾಡಿದ್ದು ಅಂತ ಹೇಳಿಬಿಡ್ತಾನೆ. ಅದೇ ಸಮಯಕ್ಕೆ ತನ್ಮಯ್ ಕೋಪದಲ್ಲಿ ಒಳಗೆ ನುಗ್ತಾನೆ. ಆಗ ಪ್ರಿಯಾ ತನ್ಮಯ್ಯನ ಕಪಾಳಕ್ಕೆ ಬಾರಿಸಿ, ನೀನು ಇಂತಹ ಕೆಲಸ ಮಾಡೋದಕ್ಕೆ ನನ್ನನ್ನ ಇಲ್ಲಿ ಕರ್ಕೊಂಡು ಬಂದ್ಯಾ ಅಂತ ಕೇಳ್ತಾಳೆ. ಆಗ ತನ್ಮಯ್, ನೀನು ತಪ್ಪು ತಿಳ್ಕೊಂಡಿದ್ದೀಯಾ, ಪ್ಲಾನ್ ನಂದಲ್ಲ ರಾಜ್ದು. ಈಗ ನಿಜ ಹೇಳ್ತೀಯೋ ಇಲ್ವೋ ನಿನ್ನನ್ನ ಕೊಲೆ ಮಾಡ್ಬಿಡ್ತೀನಿ ಅಂತ ತನ್ಮಯ್ ರಾಜ್ಗೆ ಹೆದರಿಸುತ್ತಾನೆ. ಆಗ ರಾಜ್ನ ತಾಯಿ ಕೂಡ ಅವನ ಕಪಾಳಕ್ಕೆ ಬಾರಿಸಿ, ಇಲ್ಲಿ ಏನು ನಡೀತಿದೆ, ಯಾರ್ ನಿನ್ನ ಪತ್ನಿ ಅಂತ ಕೇಳ್ತಾಳೆ. ಆಗ ತನ್ನ ತಪ್ಪನ್ನ ರಾಜ್ ಅವರೆಲ್ಲ ಮುಂದೆ ಒಪ್ಕೊಳ್ತಾನೆ. ಆಗ ಅವನ ತಾಯಿ ಮತ್ತೆ ಅವನ ಕಪಾಳಕ್ಕೆ ಬಾರಿಸಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ಪ್ರಿಯಾ ಹಾಗೂ ತನ್ಮಯ್ ಈಗಲೇ ಇಲ್ಲಿಂದ ಹೋಗೋಣ ಅಂತ ಹೊರಡುತ್ತಾರೆ. ಆಗ ಮಾನಸಿ ಕೂಡ ನಾನು ಕೂಡ ಇಂತಹ ಗಂಡನ ಜೊತೆ ಇರೋದಿಲ್ಲ ಅಂತ ಅವರ ಜೊತೆಗೆ ಅಲ್ಲಿಂದ ಹೊರಟು ಬಿಡ್ತಾಳೆ. ಆಗ ರಾಜ್ ಕಣ್ಣೀರು ಹಾಕ್ತಾ ನಿಂತ್ಕೊಳ್ತಾನೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.